ಜಿಲ್ಲಾ ಕನಕ ನೌಕರರ ಸಂಘದಿಂದ ಚಿಕ್ಕಮಗಳೂರಿನ ಬೀಕನಹಳ್ಳಿ ರಸ್ತೆಯ ವಿದ್ಯಾಭವನದಲ್ಲಿ ಭಾನುವಾರ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅಧಿಕ ಅಂಕಗಳಿಸಿದ ಕುರುಬ ಸಮುದಾಯದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ನಿವೃತ್ತ ನೌಕರರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಿತು.
ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ವಿಧಾನ ಪರಿಷತ್ ಮಾಜಿ ಸದಸ್ಯೆ ಗಾಯತ್ರಿ ಶಾಂತೇಗೌಡ, ಕುರುಬ ಸಮುದಾಯ ಸದೃಢವಾಗಬೇಕಾದರೆ ಆ ವರ್ಗದ ವಿದ್ಯಾವಂತರು ಮತ್ತು ಅಧಿಕಾರಿಗಳು ಸಂಘಟನೆಗೆ ಒತ್ತು ನೀಡಬೇಕು, ಸಂಘದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕು ಎಂದು ಸಲಹೆ ಮಾಡಿದರು. ರಾಜ್ಯ ಪರಿಸರ ಮೌಲ್ಯಮಾಪನ ಸಮಿತಿ ಅಧ್ಯಕ್ಷ ಎಎನ್ ಮಹೇಶ್ ಸಮುದಾಯದ ಮೂಲ ಗುರು ಕನಕದಾಸರ ಕೀರ್ತನೆಗಳನ್ನು ಸಮುದಾಯದ ಮಕ್ಕಳು ಹಾಡಬೇಕು ಎಂದು ಕಿವಿಮಾತು ಹೇಳಿದರು.
ರಾಜ್ಯ ಪರಿಸರ ತಜ್ಞರ ಮೌಲ್ಯಮಾಪನ ಸಮಿತಿ ಅಧ್ಯಕ್ಷ ಎ ಎನ್ ಮಹೇಶ್ ಮತ್ತು ನಗರಸಭಾ ಅಧ್ಯಕ್ಷೆ ಸುಜಾತ ಶಿವಕುಮಾರ್ ಅವರನ್ನು ಸಮಾರಂಭದಲ್ಲಿ ಸನ್ಮಾನಿಸಿ ಅಭಿನಂದಿಸಲಾಯಿತು. ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅಧಿಕ ಅಂಕಗಳಿಸಿದ ಐವತ್ತೇಳು ವಿದ್ಯಾರ್ಥಿಗಳನ್ನು ಹಾಗೂ ಏಳು ನಿವೃತ್ತ ನೌಕರರನ್ನು ಗೌರವಿಸಲಾಯಿತು. ಗಳನ್ನು ಹಾಗೂ ಏಳು ನಿವೃತ್ತ ನೌಕರರನ್ನು ಗೌರವಿಸಲಾಯಿತು. ಜಿಲ್ಲಾ ಕನಕ ನೌಕರರ ಸಂಘದ ಅಧ್ಯಕ್ಷ ಜೆಎಚ್ ಪ್ರಹ್ಲಾದ, ಮಾಜಿ ಜಿಲ್ಲಾಧ್ಯಕ್ಷ ಎ ಎಸ್ ದಿವಾಕರ ಉಪಸ್ಥಿತರಿದ್ದರು.
ಸಮಾಜಕ್ಕೆ ಸವಾಲೆಸೆದು ಕೆಳ ಜಾತಿಯಲ್ಲಿ ಹುಟ್ಟಿದರು ನಾವು ಯಾವುದಕ್ಕೂ ಕಡಿಮೆ ಇಲ್ಲ ಎಂದು ಜಗತ್ತಿಗೆ.
ಒಂದೂವರೆ ಎಕರೆ ಜಮೀನಿದೆ, ಅದಕ್ಕೇನಾದ್ರೂ ಒಂದು ಕಾರ್ಯಕಲ್ಪವನ್ನ ಮಾಡ್ಬೇಕು ಕಣ್ರಿ ಅಂತ ಹೇಳಿ ಒಂದು ಮೀಟಿಂಗ್ ಸೆಟ್ಟು. ಎಷ್ಟು ಜನ ಬಂದಿರ್ಬೋದು ಯೋಚನೆ ಮಾಡಿ. ಅಲ್ಲ, ಎಷ್ಟು ಜನ ಬಂದಿರ್ಬೋದು ಅಂತ ನೀವು ಯೋಚನೆ ಮಾಡಿ. ಬೆರಳೆಣಿಕೆ ಎಷ್ಟು ಜನ ಬಂದಿದ್ರು ಅವತ್ತು. ಆದ್ರೆ ನಾನು ಹೇಳೋದು ಯಾಕೆ ಅಂತ ಹೇಳಿದ್ರೆ, ನಮ್ಮ ಮುಖ್ಯಮಂತ್ರಿಗಳು ಅಂತ ಇವತ್ತು ಹೇಳಿದ್ರು, ಅವರು ಸಂಘಟನೆ ಆಗ್ಬೇಕು ಅಂತ ಹೇಳಿದ್ರು. ಸಂಘಟನೆ ಯಾವ ರೀತಿ ಆಗ್ಬೇಕು, ಯಾವ ರೀತಿ ಮಾಡ್ಬೇಕು? ವಿದ್ಯಾವಂತರು ಬುದ್ಧಿವಂತರನ್ನೇ ಹಿಂದೆ ತೋಡಿದ್ರೆ ಯಾವ ರೀತಿ ಸಂಘಟನೆ ಆಗ್ತದೆ? ಹೌದಲ್ಲ? ಇವತ್ತು ಶಿಕ್ಷಕರು, ನಿಮ್ಮಲ್ಲಿ ಎಷ್ಟು ಜನ ಶಿಕ್ಷಕರಿದ್ದಾರೆ ಇಲ್ಲಿ? ಅವರು ನೌಕರರಿಗೆ ಸೇರ್ತಾರೆ ಅಂತ ನಾನು ಅನ್ಕೊತೀನಿ. ಹೌದಾ? ಸೇರ್ತಾರ? ಹಾ, ಮೆಂಬರ್ ಆಗಿದ್ದಾರೆ ಅನ್ನೋ ನಂಗೆ ಗೊತ್ತಿಲ್ಲ. ಇವತ್ತೊಂದು ಕಾರ್ಯಕ್ರಮಕ್ಕೆ ಆಲ್ಮೋಸ್ಟ್ ಎಲ್ಲರೂ ಕರೆದಿದ್ದಾರೆ ಅಂತ ನಾನು ಅನ್ಕೋತೀನಿ. ಯಾಕೆ ಅಂತಂದ್ರೆ ಒಂದು ಇವರು ಒಂದು ತಿಂಗಳಿಂದ ಕಾರ್ಯಕ್ರಮನ ಹೇಗೆ ಮಾಡ್ಬೇಕು ಅಂತ ಹೇಳಿ ಬಂದು ಕೇಳ್ತಾ ಇದ್ರು. ಸಾಮಾನ್ಯವಾಗಿ ಎಲ್ಲರೂ ಕರೆದಿ ಕ್ಲಾಸ್ ಒನ್ ಆಫೀಸರ್ಗಳದೆಲ್ಲ ಹೆಸರಾಕಿದ್ದಾರೆ, ಇಲ್ಲಿ ಬಹಳಷ್ಟು ಜನದ ಹೆಸರಾಕಿದ್ದಾರೆ, ಅವ್ರು ಬಂದಿಲ್ಲ. ಸಂಘಟನೆ ಹೇಗ್ ಮಾಡ್ಬೇಕು ಹೇಳಿ? ಹೌದಲ್ಲ? ನಾವೆಲ್ಲರೂ ಕೈನ ಮುಷ್ಟಿ ಮುಷ್ಟಿ ಬಿಗಿ ಮಾಡಿದ್ರೆ ಐದು ಬೆರಳು ಸೇರಿಸಿದ್ರೆ ತಾನೆ ನಮಗೆ ಸಂಘಟನೆ ಆಗುವಂಥದ್ದು. ರೇವಣ್ಣವ್ರು ಹೇಳ್ತಾ ಇದ್ರು ಮೊನ್ನೆ.
ಅಂದಾಗ ನಾವು ಹೇಳ್ತೀವಿ ಅವ್ರಿಗೆ.
ಪ್ರತಿಭೆ ಅಂತಕ್ಕಂಥದ್ದು ಯಾರ ಸೊತ್ತು ಅಲ್ಲ, ಅದು ಯಾರ ಸೊತ್ತು ಅಲ್ಲ, ಯಾವ ಸಮಾಜದ ಸೊತ್ತು ಅಲ್ಲ. ಇವತ್ತು ಈ ಕನಕದಾಸರ ಬರೆದಂಥ ಕೀರ್ತನೆಗಳು, ಕನಕದಾಸರು ನಮ್ಮ ಸಮಾಜದಲ್ಲಿ ಹುಟ್ಟಿದ್ದಾರೆ ಅನ್ನೋದು ಒಂದು ಹೆಮ್ಮೆಯ ವಿಚಾರ. ಅದಲ್ಲದೆ ಅವತ್ತಿದ್ದಂಥ ಬ್ರಾಹ್ಮಣಶಾಹಿಯ ಬ್ರಾಹ್ಮಣಶಾಹಿ ವ್ಯವಸ್ಥೆ ಒಳಗೆ ಅಕ್ಷರ ಜ್ಞಾನ ಅಂತಕ್ಕಂಥದ್ದು ಅವ್ರಿಗೆ ಮಾತ್ರ ಸೀಮಿತವಾಗಿದ್ದು ಅಂತ ಇದ್ದಂಥ ಸಂದರ್ಭದಲ್ಲಿ ಅವತ್ತೇ ಎಲ್ಲರನ್ನೂ ಮೀರಿದ ವಿದ್ವತ್ತನ್ನ ಈ ಪ್ರಪಂಚದಾದ್ಯಂತ ಪಸರಿಸಿ ತನ್ನ ಕೀರ್ತನೆಗಳ ಮೂಲಕ ನಾಡಿನಾದ್ಯಂತ ಸಂಚರಿಸಿದಂಥ ಮಹಾನ್ ಸಂತ ಕನಕದಾಸರು. ಅವರ ಕೀರ್ತನೆಗಳು ಇವತ್ತು ನಮ್ಮ ಮಕ್ಕಳ ಬಾಯಲ್ಲಿ ಬರ್ತಕ್ಕಂಥದ್ದು ಆಗ್ಬೇಕು. ನೋಡಿ ನಮ್ಮ.
ಅಹಲ್ಯಬಾಯಿಯವರು ಚಾಪನ್ನು ಮುಟ್ಟಿದ್ರು. ಒಂದೊಂದು ಕಾಲಘಟ್ಟದಲ್ಲಿ ಒಬ್ಬೊಬ್ಬರು ಚಾಪನ್ನು ಮುಟ್ತಾ ಇದ್ರು. ಅಕ್ಕಬುಕ್ಕರು ಸುಜಾತ ಶಿವಕುಮಾರ್ ಇವರಿಗೆ ಅಭಿನಂದನೆಗಳನ್ನ ಸಲ್ಲಿಸಬೇಕು ಅಂತ ಕೋರ್ತಾ ಇದ್ದೇನೆ. ತಮ್ಮ
ಮನವಿ ಮಾಡ್ಕೊಳ್ತೇನೆ. ದಯಮಾಡಿ ಈ ಸಂದರ್ಭದಲ್ಲಿ ಎಲ್ಲ ನೌಕರ ವರ್ಗದವರನ್ನು ಕೋರಿಕೊಳ್ಳೋದೇನೆಂದ್ರೆ, ನಮ್ಮ ಸಂಘದ ಸದಸ್ಯತ್ವವನ್ನು ಪಡೆದುಕೊಂಡು ಈ ಸಂಘವನ್ನ ಇನ್ನೂ ಹೆಚ್ಚು ಗಟ್ಟಿಯಾಗಿ ಸದೃಢಗೊಳಿಸುವಲ್ಲಿ ಕೈ.
ಪ್ರತಿಭಾನ್ವಿತರಿಗೆ ಎಲ್ಲ ಗಣ್ಯಮಾನ್ಯರು ಪುರಸ್ಕಾರವನ್ನು ಮಾಡ್ತಿದ್ದಾರೆ. ನಾವುಗಳು ಕರತಾಡನದ ಮೂಲಕ ಅವರನ್ನು ಅಭಿನಂದಿಸೋಣ ಅಂತ ಹೇಳ್ತಾ ಕೊಡ್ಬೇಕು ಅಂತ ಮನವಿ.